ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಮತ್ತು ನಾವು ಸುಲ್ಕೊಂಡಿರುವ ಬೆಳ್ಳುಳ್ಳಿ ಬೆಳಗಡೆ ಒಂದಿಷ್ಟು ಜಜ್ಬಿಟ್ಟು ಹಾಕ್ಕೋಬೋದು. ನಾನು ಹಾಗೆ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧಂಬರ್ಧ ಮಾಡ್ಕೋಬೇಕು, ಅದು ನುಣ್ಣಗೆ ಸಣ್ಣ ಏನು ಮಾಡ್ಕೋಬಾರ್ದು. ಹಾಗಾಗಿ ಒಂದು ಅರ್ಧಂಬರ್ಧ ತರಿ ತರಿ ರುಬ್ಕೊಂಡ್ರೆ ಸಾಕು. ಇವಾಗ ಇದು ರುಬ್ಕೊಂಡು ಬರ್ತೀನಿ. ನೋಡಿರಿ, ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೊತಾ ಇದ್ದೀನಿ. ನೋಡಿರಿ, ತರಿ ತರಿ ರುಬ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಒಂದು ಚಿಟಿಕೆ ಅಷ್ಟೇ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಬಾಣಲಿ ಕಾಯ್ದು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು, ಕಾಯ್ದಿತ್ತು. ಸ್ವಲ್ಪ ಗೋಲ್ಡ್ ವಿನ್ನರ್ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೋಬೇಕು. ನೋಡಿರಿ, ಸಾಸಿವೆ ಹಾಕ್ಕೋತಾ ಇದ್ದೀನಿ, ಜೀರಿಗೆ. ಇವಾಗ ರುಬ್ಕೊಂಡಿರೋದು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಬೆಳ್ಳುಳ್ಳಿ ಜಜ್ಕೊಂಡಿದ್ವಿ, ಅರ್ಧಂಬರ್ಧ ರುಬ್ಕೊಂಡಿದ್ದೀವಲ್ಲ, ಅದು ಇದಕ್ಕೆ ಹಾಕ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡು ಇವಾಗ ಕರಿಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿಣ, ರೊಟ್ಟಿ ಚಪಾತಿಗೆ ತುಂಬಾ ಟೇಸ್ಟಾಗಿರುತ್ತೆ. ನೋಡಿರಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋಯಿತು ಅಂದರೆ ಕಟ್ಟು ಮಾಡ್ಕೊಂಡಿದ್ದು ಪಾಲಕ್ ಸೊಪ್ಪು ನೋಡಿರಿ, ಕಟ್ ಮಾಡ್ಕೊಂಡು ಸಣ್ಣ ಕಟ್ ಮಾಡ್ಕೊಂಡು ಇದಕ್ಕೆ ಹುಳಿನೂ ಹಾಕ್ಕೋಬೋದು, ಟಮಾಟ ಹಾಕ್ಕೋಬಾರ್ದು ಪಾಲಕ್. ನೋಡಿರಿ, ಒಂದು ಕಡೆ ನಾನು ಹುಣಸೆಹಣ್ಣು ಸ್ವಲ್ಪ ಬಿಸಿನೀರಲ್ಲಿ ಬೇಗ ಹುಳಿ ಆಗುತ್ತೆ ಅಂತ ಬಿಸಿನೀರಲ್ಲಿ ನೆನೆಸ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನೋಡಿರಿ, ಹೆಸರು ಕಾಳು ಈ ಥರ ಚೆನ್ನಾಗಿ ಬೆಂದಿರಬೇಕು. ಒಂದು ನೈಟ್ ನೆನೆಸ್ಕೊಂಡ್ರೆ ಚೆನ್ನಾಗಿ ಬೇಗ ಬೆಂದುತ್ತೆ, ಇಲ್ಲಾಂದರೆ ಹಾಗೇನೂ ಹಾಕ್ಕೋಬೋದು.
ಕಿವುಚ್ಕೋಬೇಕು ಹುಳಿ. ನೋಡ್ರಿ, ಮುಚ್ಚಳ ತೆಗಿತಾ ಇದ್ದೀನಿ. ಇವಾಗ ಹುಣಸೆಹಣ್ಣು ನೀರು ಹಾಕೋತಾ ಇದ್ದೀನಿ. ಸ್ವಲ್ಪ ನಾನು ಇದು ಮುಚ್ಚಳ ತೆಗ್ದು ಮಿಕ್ಸ್ ಮಾಡೋಣ ಇನ್ನೊಂದು ಸರ್ತಿ. ಚೆನ್ನಾಗಿ ಕೊಡುತ್ತೆ. ಕಾಳು ಕಾಳಿದ್ರೆ ಒಂಥರ ಡ್ರೈ ಪಲ್ಯ ಇದ್ದಂಗೆ ಆಗುತ್ತೆ. ಹಾಗಾಗಿ ಈ ಥರ ಮ್ಯಾಶ್ ಮಾಡಿಕೊಂಡ್ರೆ ಗ್ರೇವಿ ಥರ ಬರುತ್ತೆ. ಇವಾಗ ಸ್ಟವ್ ಆಫ್ ಮಾಡ್ಕೊತೀನಿ ನಾನು. ಬೆಂದಿತ್ತೆ. ಇವಾಗ ಒಂದು ಕಡೆ ನೀರು ಇಕ್ಕೋತೀನಿ. ನೋಡ್ರಿ, ರೊಟ್ಟಿ ಮಾಡೋಕ್ಕೆ ನಾನು ನೀರು ಕುದಿಯೋಕೆ ಇಟ್ಕೊಂಡಿದ್ದೀನಿ. ನೀರು ಕುದ್ದಾದ್ಮೇಲೆ ಜಲ್ದಿ ಹಿಡಿತಾ ಇದ್ದೀನಿ. ಒಂದು 4 ರೊಟ್ಟಿ ಆದರೆ ಸಾಕು ನಮಗೆ. ಹಾಗಾಗಿ ನೋಡ್ರಿ, ಹಂಚು ತೊಳೆದ್ಬಿಟ್ಟು ಇವಾಗ ಇದು ಮಿಕ್ಸ್ ಮಾಡ್ಕೊತೀನಿ. ಇಲ್ಲಿ ತೋರಿಸ್ತೀನಿ ನೋಡ್ರಿ. ಇವಾಗ ಇದು ಮಿಕ್ಸ್ ಮಾಡ್ಕೋಬೇಕು. ಅಲ್ಲಿವರೆಗೂ ಇದು ನಾವು ಈ ಥರ ನೀಟಾಗಿ ಕಲಿಸ್ಕೋಬೇಕು. ಬಡಿತಾ ಇದ್ದಾಗೆ ಕಟ್ಟಾಗುತ್ತೆ ರೊಟ್ಟಿ ಎಲ್ಲ ಮಾಡೋದು. ಚಿನ್ನ ತೊಗೋಬೋದು, ಇಷ್ಟು ತಗೋಬೋದು. ನೋಡಿ, ಹುಳಿ ಹಿಟ್ಟು ಉದುರಿಸ್ಕೊಂಡು ಒಂದೆರಡು ಸರ್ತಿ ತೋರಿಸಿದ್ದೀನಿ, ಅಲ್ಲಿಗೂ ಹಾಗೆ ತೋರಿಸ್ತಾ ಇದ್ದೀನಿ. ಹುಳಿ ಹಿಟ್ಟು ತೆಳಗು ಇದ್ದಷ್ಟು ಅಗಲ ಆಗುತ್ತೆ, ಇಲ್ಲಾಂದರೆ ಇದಕ್ಕೆ ತೆಳಗೆ ಅಂಟ್ಕೊತಾ ರೊಟ್ಟಿ. ನೋಡ್ರಿ, ಇಷ್ಟೆಲ್ಲ ಬಂತು. ಇವಾಗ ಹಂಚು ಕಾಯ್ದಿತ್ತೆ. ನಾನು ಇದಕ್ಕೆ ಹಂಚ್ ಮೇಲೆ ಹಾಕ್ತೀನಿ. ಒಂದು ಕಡೆ ಅನ್ನ ಇಟ್ಟಿದ್ದೆ.
ನೋಡ್ರಿ, ಇವಾಗ ನೀರು ಹಚ್ತಾ ಇದ್ದೀನಿ. ತೆಳು ಬಂದಾಗೆ ಒಂದೇ ಸರ್ತಿ ಹಿಂಗೆ ಕೈ ಎಳೆದ್ವಿ ಅಂದರೆ ಕಿತ್ತೋಗುತ್ತೆ. ಅದಕ್ಕೆ ನಿಧಾನಕ್ಕೆ ಹಾಕ್ಕೋಬೇಕು. ಸ್ಟವ್ ಮೇಲೆ ಎಷ್ಟೇ ಉಕ್ಕೋದು ಬೇಡ ಅಂತ ನೋಡ್ಕೋತೀವಲ್ಲ, ಅಷ್ಟು ಯಾವ ಟೈಮಿಗೆ ಅಂದ್ಕೊಂಡಿರ್ತೀವೋ ಆ ಟೈಮಿಗೆ ಜಾಸ್ತಿ ಉಕ್ಕೋದು. ಸ್ಟವ್ ಗಲೀಜಾಗುತ್ತೆ. ಇವು ಮನೆ ಅಕ್ಕಿ, ಇದು ರಾಯಚೂರಿಂದ ತರಿಸಿದ್ದು. ಹಾಗಾಗಿ ಸ್ವಲ್ಪ ಗಂಜಿ ಎಲ್ಲ ಗಟ್ಟಿ ಬರ್ತೈತೆ. ಏನಂದರೆ ಕುಕ್ಕರಲ್ಲಿ ಬೇಯಿಸ್ಕೋಬಾರ್ದಂತೆ ಅನ್ನ, ಓಪನ್ ಆಗಿ ಅನ್ನ ಮಾಡ್ಕೋಬೇಕಂತೆ, ಕುಕ್ಕರಲ್ಲಿ ಹಾಕ್ಕೋಬಾರ್ದು. ಆದರೆ ಇಂದು ಜನ್ರೇಷನಲ್ಲಿ ಎಷ್ಟು ಬೇಗ ಟೈಮು ಇದಾಗುತ್ತೆ, ಅದರಿಂದ ಕುಕ್ಕರ್ ಯೂಸ್ ಮಾಡೋದು. ಒಲೆ ಮೇಲೆ ಮಾಡೋದೇ ಬೇರೆ, ಸ್ಟವ್ ಮೇಲೆ ಮಾಡೋದೇ ಕಷ್ಟ. ಒಲೆ ಇತ್ತಂದರೆ ಉರಿತಾ ಇರುತ್ತೆ ಒಲೆ, ಕಟ್ಟಿಗೆ ಮೇಲೆ ಬೇಗ.
ಹೆಸರು ಕಾಳು ಪಲ್ಯ ಪಾಲಕ್ ಸೊಪ್ಪು ಮಿಕ್ಸ್ ಮಾಡಿ ಮಾಡಿದ್ದೆ ರೆಸಿಪಿ ಇದು. ಹೇಗಿತ್ತು, ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಜೋಳದ ರೊಟ್ಟಿ ಸಖತ್ತು ಟೇಸ್ಟ್, ಹೆಸರು ಕಾಳು ಮತ್ತು ದೇಹಕ್ಕೆ ತುಂಬಾ ತಂಪು ಕೊಡುತ್ತೆ, ಆರೋಗ್ಯಕ್ಕಾಗಿ ಇರುತ್ತೆ. ಮತ್ತು ನೀವು ಮಾಡಿ ನೋಡಿ. ಈ ರೆಸಿಪಿಯೊಂದಿಗೆ ಇನ್ನೊಂದು ರೆಸಿಪಿ ಒಳಗೆ ಸಿಗೋಣ. ಇಲ್ಲಿ ನನ್ನ ಮಕ್ಕಳು ಹೋಮ್ವರ್ಕ್ ಮಾಡ್ತಾಯಿದ್ರು, ಹಾಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡಿದ್ದೆ.